ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೀನ ರಾಶಿಯವರ ಸ್ನೇಹ ಮಾಡುವಾಗ ನೀವು ಗಮನಿಸಬೇಕಾದ ಅಂಶಗಳು ಈ ಟಾಪಿಕಲ್ಲಿ ವಿಡಿಯೋ ಮಾಡ್ತಿದ್ದೇನೆ. ಅಂದರೆ ನೀವು ಮೀನರಾಶಿಯವರಾಗಿದ್ದರೆ ಅಥವಾ ನಿಮ್ಮ ಫ್ರೆಂಡ್ಸ್ ಏನಾದರೂ ಮೀನರಾಶಿಯವರಾಗಿದ್ದರೆ ನೀವು ಈ ವಿಡಿಯೋನ ಗಮನ ಇಟ್ಟು ನೋಡಿ. ಸಾಮಾನ್ಯವಾಗಿ ಮೀನರಾಶಿ ಅನ್ನೋದು ಇದು ಕಾಲಚಕ್ರದಲ್ಲಿ 12ನೇ ರಾಶಿ, ಕೊನೆಯ ರಾಶಿ ಅಂತ ಹೇಳ್ಬೋದು. ಇದು ಮೂಲತಃ ಒಂದು ಗುರುವಿನ ರಾಶಿಯಾದ ಕಾರಣ ನೀವು ಇವ್ರಗಡೆ ತೋರಿಸ್ಕೊಳ್ಳಿಕ್ಕೆ, ಶೋಕಿ ಮಾಡಲಿಕ್ಕೆಲ್ಲ ಹೋಗಬಾರ್ದು. ಯಾಕಂದರೆ ಇವರು ತುಂಬ ಒಂದು ಈ ಮೀನರಾಶಿಯವರು ತುಂಬ ಸಾಫ್ಟ್ ಆಗಿದ್ದರೂ ಕೂಡ ತುಂಬ ಒಂದು ಬುದ್ಧಿವಂತರಾಗಿರ್ತಾರೆ. ಆ ಕಾರಣ ನೀವು ಇವರಿಗೆ ತೋರಿಸ್ಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ಇವ್ರ ಜೊತೆ ಮಾತಾಡುವಾಗ ಏನನ್ನು ಮಾತಾಡಬಾರ್ದು ಅಂದರೆ ಕರೆಕ್ಟಾಗಿ ಒಂದು ಸರದಿ ಪ್ರಕಾರ ಮಾತಾಡಬೇಕು. ಯಾಕಂದರೆ ಅವರು ಏನೇನೋ ಮಾತಾಡಿದರೆ ಅದಕ್ಕೆ ಅವರು ಬೆಲೆ ಕೊಡಲ್ಲ. ನೀವು ಈ ಒಟ್ಟಾರೆಯಾಗಿ ಮಾತಾಡಿದರೆ ಅವರು ನಿಮ್ಮ ಫ್ರೆಂಡ್ಶಿಪ್ಪನ್ನು ಕಟ್ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ಮೇನ್ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೆ ಮಾತಲ್ಲಿ ನಿಯಂತ್ರಣ ಇರಬೇಕು. ನೀವು ಮಾತಾಡುವ ಧಾಟಿ ಸರಿ ಇರಬೇಕು. ನೀವು ಒಟ್ಟಾರೆಯಾಗಿ ಮಾತಾಡಿದರೆ ಆಗೋಲ್ಲ. ನಿಮ್ಮ ಮಾತಿನಲ್ಲಿ ನಿಯಂತ್ರಣ ಇರಬೇಕು. ನೀವು ಮಾತಲ್ಲಿ ನಿಯಂತ್ರಣ ತಪ್ಪಿ ಏನೇನೋ ಇವ್ರಿಗೆ ಹೇಳಿದರೆ ಅದು ಕೂಡ ನಿಮ್ಮ ಫ್ರೆಂಡ್ಶಿಪ್ಪು ಕಟ್ಟಾಗುವ ಚಾನ್ಸು ಜಾಸ್ತಿ ಆಯ್ತದೆ. ಮತ್ತು ನೆಕ್ಸ್ಟ್ ಇವರು ಗುರುವಿನ ರಾಶಿಯಾದ ಕಾರಣ ಸ್ವಲ್ಪ ಇವರು ಧಾರ್ಮಿಕತೆ, ಈ ಧರ್ಮ ಧಾರ್ಮಿಕತೆ ಬಗ್ಗೆ ಆಸಕ್ತಿ ಇರ್ತದೆ. ನೀವು ಇವರ ಈ ವಿಷಯಕ್ಕೆ ನೀವು ತಲೆ ಹಾಕಬಾರ್ದು. ಯಾಕಂದರೆ ಅವ್ರದ್ದು ಧರ್ಮ ಧಾರ್ಮಿಕತೆ ಬಗ್ಗೆ ಅವರಿಗೆ ಮೊದಲಿಂದನೂ ಕೂಡ ಒಂದು ಅವ್ರ ತಲೆಯಲ್ಲೇ ಒಂದು ಒಂದು ವಿಚಾರ ಇರ್ತದೆ. ನೀವು ಇದಕ್ಕೆ ಅಡ್ಡಿಪಡಿಸಿದರೆ ಅದು ಕೂಡ ಅವರಿಗೆ ತಪ್ಪಾಗಿ ಕಾಣ್ತದೆ. ಮತ್ತು ಇವರಿಗೆ ಈ ಕಪಟತೆ, ಮೋಸ, ವಂಚನೆ ಇಷ್ಟ ಆಗಲ್ಲ. ಈ ಮೀನರಾಶಿಯವರಿಗೆ ಕಪಟತೆ, ಮೋಸ ಏನು ಅರ್ಥ ಅಂದರೆ ಇಷ್ಟ ಆಗಲ್ಲ. ನೀವು ನೇರವಾಗಿರಬೇಕು. ನೀವು ಹಿಂದೆ ಒಂದು ಮುಂದೆ ಒಂದು ಕಪಟತೆ, ಮೋಸ ಈ ಥರ ಎಲ್ಲ ಮಾಡಿದರೆ ಇದು ಕೂಡ ಅವರಿಗೆ ಅರ್ಥ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈ ಮೀನರಾಶಿ ಅನ್ನೋದು ಸ್ವಲ್ಪ ದ್ವಿಸ್ವಭಾವ ರಾಶಿ. ಯಾಕಂದರೆ ನಿಮಗೆ ನೀವು ಒಂದು ವೇಳೆ ಮೀನರಾಶಿಯವರನ್ನು ಸ್ನೇಹಿತರನ್ನಾಗಿ ಸ್ವೀಕರಿಸಿದರೆ ನಿಮಗೆ ಗೊತ್ತಾಗ್ಬೋದು. ಯಾಕಂದರೆ ಅವ್ರ ಮೈಂಡು ಮೂಡ್ ಸ್ವಿಂಗ್ ಆಗ್ತಿರ್ತದೆ. ಯಾಕಂದರೆ ಈಗ ಇರುವಂಥ ಮನಸ್ಸು ನಂತರ ಇರಲ್ಲ. ಇದನ್ನು ಕೂಡ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಅವರ ಮೂಡ್ ಸ್ವಿಂಗಿಗೆ ಕಾರಣ ಇರ್ತದೆ. ಸ್ವಭಾವತಃ ಅವರು ದ್ವಿಸ್ವಭಾವ ರಾಶಿಯಾದ ಕಾರಣ ಮೂಡ್ ಸ್ವಿಂಗ್ ಅನ್ನೋದು ಅದು ಸಹಜವಾಗಿರ್ತದೆ. ಇದು ಕೂಡ ನೀವು ಅರ್ಥ ಮಾಡ್ಕೋಬೇಕಂತ ಹೇಳ್ಬೋದು. ಇದು ಇವತ್ತಿನ ಟಾಪಿಕ್. ನಮಸ್ಕಾರ.